Hello everyone, welcome to Anushruthi Art Zone. ಎಷ್ಟೊಂದು ಸಲ ಚಪಾತಿ ಮಾಡೋಕ್ಕೆ ಅಂತ ಹಿಟ್ಟು ಕಲಿಸಿದಾಗ ಜಾಸ್ತಿನೇ ಕಲಿಸ್ಬಿಟ್ಟಿರ್ತೀವಿ. ಚಪಾತಿ ಮಾಡಿ ಉಳಿಸೋದಕ್ಕಿಂತ ಈ ಹಿಟ್ಟನ್ನು ನೀವು ಏನು ಮಾಡಬಹುದು ಗೊತ್ತಾ? ಈ ತರಹ ಒಂದು ಬಾಕ್ಸ್ನಲ್ಲಿ ಹಿಟ್ಟನ್ನು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪವೇ ಎಣ್ಣೆ ಸವರಬೇಕು. ಹೀಗೆ ಇಡೋದ್ರಿಂದ ಚಪಾತಿ ಹಿಟ್ಟು ಒಣಗೋದಿಲ್ಲ. ಈಗ ಇದನ್ನು ಏರ್ ಟೈಟ್ ಆಗೋ ಹಾಗೆ ಮುಚ್ಚಳ ಮುಚ್ಚಿ ಫ್ರಿಜ್ನಲ್ಲಿ ಇಟ್ಬಿಡಿ. ಈ ಹಿಟ್ಟು ಸಂಜೆ ಹೊತ್ತಿಗೆ ಚಪಾತಿ ಮಾಡೋದಕ್ಕೆ ಉಪಯೋಗಿಸಬಹುದು. ಈ ತರಹ ಫ್ರಿಜ್ನಲ್ಲಿ ಇಟ್ಟಂತಹ ಚಪಾತಿ ಹಿಟ್ಟು ಫ್ರಿಜ್ನಿಂದ ತೆಗೆದ ತಕ್ಷಣ ಮಾಡೋದಕ್ಕೆ ಹೋದರೆ ಲಟ್ಸೋವಾಗ ಗಟ್ಟಿ ಅನಿಸುತ್ತೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಒಂದು ಅಗಲವಾದ ಪಾತ್ರೆಯಲ್ಲಿ ಬಿಸಿ ನೀರನ್ನು ಹಾಕಿ ಅದರಲ್ಲಿ ಚಪಾತಿ ಹಿಟ್ಟು ಇರುವಂತಹ ಡಬ್ಬಿನ 5 ನಿಮಿಷ ಇಟ್ಬಿಡಿ. ನೀವು ಲಟ್ಟಣಿಗೆ, ಮಣೆ, ಹೆಂಚು ಜೋಡಿಸ್ಕೊಳ್ಳೋ ಹೊತ್ತಿಗೆ ಈ ಹಿಟ್ಟು ನಾರ್ಮಲ್ ಕಂಡೀಷನ್ಗೆ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ. ಈ ತರಹ ನೀವು ಮಧ್ಯಾಹ್ನ ಕಲಸಿರೋ ಹಿಟ್ಟನ್ನ ರಾತ್ರಿ ಕೂಡ ಬಳಸಬಹುದು. ಹಾಗಂತ ಇದನ್ನು ಒಂದೆರಡು ದಿನಕ್ಕೆಲ್ಲ ಫ್ರಿಜ್ನಲ್ಲಿ ಇಟ್ಟು ಉಪಯೋಗಿಸಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಬೆಂಡೆಕಾಯಿ ತಂದ ಮೇಲೆ ತೊಳೆದು ಆ ನಂತರ ಹೆಚ್ಚ್ತೀವಿ ಅಲ್ವಾ? ಈ ರೀತಿ ತೊಳೆದಿಟ್ಟಾಗ ನೀರಿನ ಪಸೆ ಇರುತ್ತಲ್ಲ, ಹಾಗೇ ಇರುವಾಗ ಕಟ್ಟಿ ಮಾಡಿಬಿಟ್ರೆ ತುಂಬ ಲೋಳೆ ಲೋಳೆ ಆಗುತ್ತೆ. ಆ ನಂತರ ಎಷ್ಟು ಹೊತ್ತು ಬೆಂಡೆಕಾಯಿ ಹುರಿದ್ರೂ ಲೋಳೆ ಹೋಗೋದೇ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ಟಿಶ್ಯೂ ಪೇಪರ್ನಲ್ಲಿ ತೊಳೆದಿರುವಂತಹ ಬೆಂಡೆಕಾಯಿನ ಹರಡ್ಬಿಟ್ಟು ಇಡಿ. ನೋಡಿ, ಹೀಗೆ ಮೇಲೆ ಮತ್ತೊಂದು ಟಿಶ್ಯೂ ಪೇಪರ್ ಹಾಕಿ ಸ್ವಲ್ಪ ಒತ್ತಿ ನಂತರ ಉಳಿದಿರುವಂತಹ ಬೆಂಡೆಕಾಯಿನ ಹರಡ್ಬಿಡಿ. ನಿಮಗೆ ತುಂಬ ಟೈಮ್ ಇದ್ದರೆ ಹಾಗೇನೆ ನೀರು ಇಳಿಯೋದಕ್ಕೆ ಬಿಟ್ಟು ನಂತರ ಹೆಚ್ಕೋಬಹುದು. ಆದರೆ ಬೆಳಗಿನ ಗಡಿಬಿಡಿಯಲ್ಲಿ ಅಷ್ಟೊತ್ತು ಟೈಮ್ ಇರೋದಿಲ್ಲ ಅಲ್ವಾ? ಅಂಥ ಹೊತ್ತಿನಲ್ಲಿ ಈ ಟಿಪ್ಸ್ ತುಂಬಾ ಯೂಸ್ಫುಲ್ ಅನಿಸುತ್ತೆ. ನಂತರ ನೋಡಿ, ಈ ತರಹ ಒಂದೇ ಕಡೆಗೆ ತುದಿ ಬರೋ ಹಾಗೆ ಜೋಡಿಸ್ಕೊಂಡ್ಬಿಟ್ಟು ಕಟ್ ಮಾಡಿದರೆ ಬೇಗ ಬೇಗನೆ ಆಗುತ್ತೆ. ಎರಡೇ ನಾಲ್ಕೇ ಕಟ್ ಮಾಡೋದಕ್ಕಿಂತ ಅಟ್ ಎ ಟೈಮ್ ಎಷ್ಟೊಂದು ಕಟ್ ಮಾಡೋದು ಆಗೋಗುತ್ತೆ. ಟಿಶ್ಯೂ ಪೇಪರ್ನಲ್ಲಿ ಇಟ್ಟಿದ್ರಿಂದ ನೀರು ಕೂಡ ಪೂರ್ತಿ ಆರೋಗಿರುತ್ತೆ, ಹಾಗಾಗಿ ಹೆಚ್ಚಿಗೆ ಲೋಳೆ ಅನಿಸೋದಿಲ್ಲ. ನೋಡಿ, ಇದರ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ? ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಸಂಜೆ ಹೊತ್ತಿನಲ್ಲಿ ಮನೆಯಲ್ಲಿ ತುಂಬಾ ಸೊಳ್ಳೆಗಳು ಬಂದುಬಿಡುತ್ತಲ್ವ? ಎಷ್ಟು ಬಾಗಿಲು ಕಿಟಕಿ ಮುಚ್ಚಿದ್ರೂ ಕೂಡ ಹೇಗಾದರೂ ಬಂದೇ ಬಿಡ್ತವೆ. ಹಾಗೆ ಸೊಳ್ಳೆಗಳನ್ನು ದೂರ ಇಡೋದಕ್ಕೆ ಒಂದು ನಿಂಬೆಹಣ್ಣನ್ನು ಈ ತರಹ ಕಟ್ ಮಾಡಿ ಅದರ ಮೇಲೆ ನೋಡಿ ಒಂದೊಂದೇ ಲವಂಗಗಳನ್ನು ಚುಚ್ತಾ ಹೋಗಿ.
ಈಗ ಇದನ್ನು ಲಿವಿಂಗ್ ರೂಮ್ ಅಥವಾ ಬೆಡ್ರೂಮ್ ಎಲ್ಲಾದ್ರೂ ಟೇಬಲ್ ಮೇಲೆ ಇಟ್ಟರೆ ನಿಂಬೆಹಣ್ಣು ಹಾಗೆ ಲವಂಗದ ವಾಸನೆಗೆ ಸೊಳ್ಳೆಗಳು ಬರೋದಿಲ್ಲ. ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಕುಕ್ಕರ್ದ ಹ್ಯಾಂಡಲ್ಗೆ ಹಾಕಿರ್ತಾರಲ್ವ ಈ ತರಹ ಸ್ಕ್ರೂ ನಟ್, ಇದು ಸ್ವಲ್ಪ ದಿನ ಆದಮೇಲೆ ತುಕ್ಕು ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಆ ತರಹ ಸ್ಕ್ರೂ ಹಾಳಾಗಬಾರ್ದು ಅಂದರೆ ಅದಕ್ಕೆ ನೀವು ಒಂದು ಸ್ವಲ್ಪ ನೇಲ್ ಪಾಲಿಷ್ ಹಚ್ಚಿ ಇಡಬೇಕು. ಯಾವುದಾದ್ರೂ ಹಳೆಯ ವೇಸ್ಟ್ ಆಗಿರೋ ಅಂತಹ ನೇಲ್ ಪಾಲಿಷ್ ಆದರೂ ನಡೆಯುತ್ತೆ. ನೋಡಿ, ಈ ತರಹ ಸ್ಕ್ರೂ ಸುತ್ತ ಸ್ವಲ್ಪನೇ ನೇಲ್ ಪಾಲಿಷ್ ಹಚ್ಚಬೇಕು. ಇದರಿಂದ ಸ್ಕ್ರೂ ತುಕ್ಕು ಹಿಡಿಯೋದಿಲ್ಲ, ಹಾಗೇನೆ ಬೇಗ ಹಾಳಾಗೋದಿಲ್ಲ. ಟಿಪ್ಸ್ ನಿಮಗೆ ತವಾ ಆಗಿರಬಹುದು ಅಥವಾ ಪ್ಯಾನ್ ಆಗಿರಬಹುದು, ಕಾಫಿ ಪಾತ್ರೆ ಆಗಿರಬಹುದು, ಇದೆಲ್ಲದಕ್ಕೂ ಅಂದರೆ ಹ್ಯಾಂಡಲ್ ಇರುವಂತಹ ಎಲ್ಲ ಪಾತ್ರೆಗಳಿಗೂ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ನೋಡೋಣ. ಬಿಸ್ಕೆಟ್ ತಂದಾಗ ಅದನ್ನು ಓಪನ್ ಮಾಡಿದ ತಕ್ಷಣ ಬಿಸ್ಕೆಟ್ ಎಷ್ಟು ಗರಿ ಗರಿ ಇರುತ್ತೆ ಅಲ್ವಾ, ಅದರಲ್ಲಿ ಸ್ವಲ್ಪ ಉಪಯೋಗಿಸಿದ ನಂತರ ಉಳಿದಿದ್ದನ್ನು ಹೀಗೇನೆ ಪ್ಯಾಕೆಟ್ನಲ್ಲಿ ಬಿಟ್ಟುಬಿಟ್ರೆ ಮೆತ್ತಗಾಗಿಬಿಡ್ತವೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಪ್ಯಾಕೆಟ್ ಓಪನ್ ಮಾಡಿದ ನಂತರ ಬಿಸ್ಕೆಟ್ನ ಒಂದು ಬಾಕ್ಸ್ಗೆ ಹಾಕಿಬಿಡಿ. ನಂತರ ಈಗ ಇದರಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕಬೇಕು. ಆಮೇಲೆ ಇದನ್ನು ಮುಚ್ಚಿ ಇಟ್ಟುಬಿಡಿ. ಹೀಗೆ ಇಡೋದ್ರಿಂದ ಬಿಸ್ಕೆಟ್ ತುಂಬ ದಿನಗಳವರೆಗೆ ಕ್ರಿಸ್ಪಿ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಹಳೆಯ ಮಾರ್ಕರ್ಗಳು ಹಾಗೆಯೇ CD ಇದೆಲ್ಲ ವೇಸ್ಟ್ ಅಂತ ಇಟ್ಬಿಟ್ಟಿದ್ದೀರಾ, ಅದರಿಂದ ಒಂದು ಒಳ್ಳೆ ಉಪಯೋಗ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಮಾರ್ಕರ್ಗೆ ಫೆವಿಕ್ವಿಕ್ನ ಹಾಕಿ ಈ ತರಹ CD ಮೇಲೆ ಅಂಟಿಸ್ಕೊಳ್ಳಿ. ಕರೆಕ್ಟ್ ಸ್ಟ್ರೇಟಾಗಿ ನಿಲ್ಲಬೇಕು, ಆ ರೀತಿಯಾಗಿ ಅಂಟಿಸ್ಕೊಳ್ಳಿ. ವೇಸ್ಟ್ ಆಗಿರುವಂತಹ CD ಮೇಲೆ ಟ್ರಯಾಂಗಲ್ ಶೇಪ್ನಲ್ಲಿ ಮಾರ್ಕರ್ಗಳನ್ನು ಅಂಟಿಸ್ತಾ ಇದ್ದೀನಿ. ಇಲ್ಲಿ ಮಾರ್ಕರೇ ಆಗಬೇಕು ಅಂತೇನಿಲ್ಲ, ವೇಸ್ಟ್ ಅಂತ ಬಿಸಾಕೋ ಹಳೆಯ ಪೆನ್ಗಳು, ಸ್ಕೆಚ್ ಪೆನ್ಗಳು ಇಂಥವನ್ನು ಕೂಡ ಬಳಸಬಹುದು. ಈಗ ನೋಡಿ, ಇದರಲ್ಲಿ ನಿಮ್ಮ ಬಳೆಗಳನ್ನು ಹಾಕಿಡಬಹುದು. ಒಂದೊಂದು ಮಾರ್ಕರ್ನಲ್ಲೂ ಒಂದೊಂದು ಟೈಪ್ ಬಳೆಗಳು ಸೆಪ್ರೇಟಾಗಿ ನಿಮಗೆ ಈಸಿಯಾಗಿ ಸಿಗೋ ಹಾಗೆ ಹಾಕಿಡಬಹುದು. ನೀವಿದನ್ನು ಡ್ರೆಸ್ಸಿಂಗ್ ಟೇಬಲ್ ಡ್ರಾ ಒಳಗಡೆ ಇಡಬಹುದು, ರೂಮ್ನ ಶೆಲ್ಫ್ನಲ್ಲಿ ಇಡಬಹುದು, ಮಕ್ಕಳ ಕೈಗೆ ಕೂಡ ಸಿಗೋದಿಲ್ಲ. ಅಲ್ಲದೆ ಇದರಲ್ಲಿ ಹಾಕಿರುವಂತಹ ಬಳೆಗಳು ಎಲ್ಲ ಆ್ಯಂಗಲ್ನಿಂದ ಕರೆಕ್ಟಾಗಿ ಕಾಣಿಸೋದ್ರಿಂದ ಯಾವುದು ಬೇಕೋ ಅದನ್ನು ತೆಗೆದುಕೊಳ್ಳೋದಕ್ಕೂ ಈಸಿ ಆಗುತ್ತೆ.
ನೆಕ್ಸ್ಟ್ ಐಡಿಯಾ ನೋಡಿ, ಈ ತರಹ ಫುಡ್ ಕಂಟೈನರ್ ಬಂದಿರುತ್ತೆ ಅಲ್ವಾ ಪ್ಲಾಸ್ಟಿಕ್ದು. ಕೆಲವೊಂದು ಸಲ ತರಕಾರಿ ಇರುತ್ತೆ ಇದರಲ್ಲಿ, ಮಶ್ರೂಮ್ಸ್ ಇರುತ್ತೆ, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗ್ತಾವಲ್ವಾ. ಅದರ ಜೊತೆಗೆ ಕೆಲವು ವುಡ್ ಸ್ಟಿಕ್ಗಳನ್ನು ಬಳಸಿ ಒಂದೊಳ್ಳೆ ಆರ್ಗನೈಸರ್ನ ರೆಡಿ ಮಾಡ್ಕೋಬಹುದು. ಮೊದಲಿಗೆ ಈ ಪ್ಲಾಸ್ಟಿಕ್ ಕಂಟೈನರ್ನ ಸೈಡ್ನಲ್ಲಿ ಒಂದು ಸಣ್ಣ ತೂತು ಮಾಡಿ, ಚಾಕು ಅಥವಾ ಕ್ರಾಫ್ಟ್ ಮೆಟೀರಿಯಲ್ಸಿಂದ ಒಂದು ಚಿಕ್ಕ ತೂತು ಮಾಡಿ ಅದರ ಒಳಗಡೆ ನೋಡಿ ಈ ತರಹ ವುಡನ್ ಸ್ಟಿಕ್ಸ್ನ ಸೇರಿಸಿಡಿ. ಈ ತರಹ ವುಡನ್ ಸ್ಟಿಕ್ಗಳು ಪನ್ನೀರ್ ಟಿಕ್ಕಾ ಅಥವಾ ಇನ್ನೇನಾದರೂ ಗ್ರಿಲ್ ಮಾಡೋದಕ್ಕೆ ಬಳಸ್ತೀವಿ ನೋಡಿ, ಆ ಥರದ್ದು ಇರಲಿಲ್ಲ ಅಂದರೆ ನೀವು ಕುಲ್ಫಿ ಕಡ್ಡಿಗಳನ್ನು ಕೂಡ ಬಳಸಬಹುದು. ಎರಡೂ ಕಡೆಗೆ ತೂತು ಮಾಡಿ ಈ ತರಹ ಸೇರಿಸಿಡಿ. ಇದೇ ರೀತಿ ಇನ್ನೊಂದು ಸ್ಟಿಕ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಕುಲ್ಫಿ ಐಸ್ ಕ್ರೀಮ್ನ ಕಡ್ಡಿ ಸೇರಿಸಿದ್ರೂ ತುಂಬಾ ಚೆನ್ನಾಗಾಗುತ್ತೆ. ಯಾಕೆ ಅಂದರೆ ಆ ಕಡ್ಡಿಗಳು ಇದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ. ಎಷ್ಟೊಂದು ಸಲ ತುಂಬ ವಸ್ತುಗಳನ್ನು ವೇಸ್ಟ್ ಅಂದ್ಕೊಂಡು ಬಿಸಾಕ್ಬಿಡ್ತೀವಿ, ಆದರೆ ಅವುಗಳಿಂದನೂ ಉಪಯೋಗ ಇರುತ್ತೆ. ಯಾವ ರೀತಿ ಉಪಯೋಗ ಇದೆ ಅಂತ ನಮ್ಮ ಚಾನಲ್ನ ನೀವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಬೆಸ್ಟ್ ಔಟ್ ಆಫ್ ವೇಸ್ಟ್ನಂತಹ ವಿಡಿಯೋಗಳು ಎಷ್ಟೊಂದು ಸಿಗುತ್ತೆ. ಒಂದು ಸಲ ಚಾನಲ್ನ ಪ್ಲೇ ಲಿಸ್ಟ್ ಚೆಕ್ ಮಾಡಿ ನೋಡಿ. ಸೈಡ್ನಲ್ಲಿ ಎಕ್ಸ್ಟ್ರಾ ಆಗಿರುವಂತಹ ಚೂಪನ ಕಡ್ಡಿನ ಕಟ್ ಮಾಡ್ತಾ ಇದ್ದೀನಿ. ನಂತರ ನೋಡಿ, ಎರಡು ಈಗ ಫಿಕ್ಸ್ ಆಯ್ತಲ್ವಾ. ಇದ್ರ ಒಳಗಡೆ ನೀವು ಬಳೆಗಳನ್ನು ಹಾಕಿ ಇಟ್ಕೋಬಹುದು. ಈ ರೀತಿಯಾಗಿ ನೀವು ಬಳೆಗಳನ್ನು ಹಾಕಿ ಡ್ರಾನಲ್ಲಿ ಇಟ್ಟರೆ ಒಂದೊಂದು ಸೆಟ್ ಬಳೆಗಳು ಕರೆಕ್ಟಾಗಿ ಒಂದೇ ಕಡೆ ಇರುತ್ತೆ. ಅದರ ಬದಲು ಹಾಗೆ ಡ್ರಾನಲ್ಲಿ ಅಥವಾ ಬಾಕ್ಸ್ನಲ್ಲಿ ಇಡೋದ್ರಿಂದ ಅದರ ಸೆಟ್ ಇದರಲ್ಲಿ, ಇದರ ಸೆಟ್ ಅದರಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗಿಬಿಡುತ್ತೆ ಅಲ್ವಾ. ಹಾಕ್ಕೊಳ್ಳುವಾಗ ಹುಡುಕಾಡೋ ಪರಿಸ್ಥಿತಿ ಆಗುತ್ತೆ. ನೀವು ಹೀಗೆ ವೇಸ್ಟ್ ಆದ ಮೆಟೀರಿಯಲ್ ಉಪಯೋಗಿಸ್ಕೊಂಡು ಒಳ್ಳೆ ಆರ್ಗನೈಸರ್ನ ರೆಡಿ ಮಾಡಿ ಬಳೆಗಳನ್ನು ಸರಿಯಾಗಿ ಜೋಪಾನವಾಗಿಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೇ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.